ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಇಪ್ಪತ್ತೈದನೆಯ ಅಧ್ಯಾಯದ ದ್ವಿತೀಯ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಮಾಯಾಚಕ್ರ, ಭೂದೇವಿಯು ಮಾಯಾ ಸ್ವರೂಪವನ್ನು ತಿಳಿಸಬೇಕೆಂದು ಶ್ರೀ ವರಾಹನನ್ನು ಪ್ರಾರ್ಥಿಸಿದುದು, ಮಾಯೆಯ ಶಕ್ತಿವ್ಯಾಪನೆ ಮತ್ತು ಕಾರ್ಯಗಳು, Vishnu ಮಾಯೆಯನ್ನು ತಿಳಿಯುವ ಆಸೆಯಿಂದ ಬೇಡಿತಿಯ ಜನ್ಮವನ್ನು ಪಡೆದವನಂತಾದ ಸೋಮಶರ್ಮನೆಂಬ ಮುನಿಯ ಚಿತ್ರಚರಿತ್ರೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಮುಂದುವರೆಸಿ ಹೇಳುತ್ತಾನೆ, ದೇವಿ, ಭೂಮಿಯಾದ ನಿನ್ನನ್ನು ಏಕಸಾಗರಳನ್ನಾಗಿ ಮಾಡಿರುವುದು ನನ್ನ ಮಾಯೆ. ನಾನು ನೀರಲ್ಲಿ ನಿಂತಿರುವುದು ನನ್ನ ಮಾಯೆಯ ಬಲದಿಂದಲೇ. ಬ್ರಹ್ಮನನ್ನು ರುದ್ರನನ್ನು ನಾನೇ ಸೃಷ್ಟಿಸುತ್ತೇನೆ, ವಹಿಸುತ್ತೇನೆ. ಆದರೆ ನನ್ನ ಮಾಯೆಯಿಂದ ವಿಮೋಹಿತರಾಗಿರುವ ಅವರು ಮಾಯೆಯನ್ನು ಅರಿಯರು. ಇದಲ್ಲದೆ ಸೂರ್ಯನಂತೆ ತೇಜಸ್ವಿಗಳಾದ ಪಿತೃವರ್ಗದವರಿರುವರಷ್ಟೇ. ಆದರೆ ನಿಜವಾಗಿ ನಾನೇ ಪಿತೃರೂಪವಾದ ಮಾಯೆಯನ್ನು ಪಡೆಯುವೆನು. ಸುಶ್ರೋಣಿ, ಮತ್ತೊಂದು ವಿಚಾರವನ್ನು ನೀನೇ ಕೇಳು. ಸುಂದರಿ, ಒಬ್ಬ ಋಷಿಯು ಮಾಯೆಯನ್ನನುಸರಿಸಿ ಸ್ತ್ರೀ ಜನ್ಮವನ್ನು ಪಡೆಯುವಂತೆ ಮಾಡಿದೆನು. Vishnu ವಿನ ಈ ಮಾತನ್ನು ಕೇಳಿದ ಭೂದೇವಿಯು ಆ ಋಷಿಯ ವಿಚಾರವನ್ನು ತಿಳಿಯಬೇಕೆಂದು ಕೈಗಳನ್ನು ಮುಗಿದುಕೊಂಡು ಮುಂದಿನ ಮಾತುಗಳನ್ನಾಡಿದಳು. ಆ ಋಷಿಶ್ರೇಷ್ಠನು ಯಾವ ಕಷ್ಟಕರವಾದ ಕರ್ಮವನ್ನು ಮಾಡಿದನು? ಏಕೆ ಸ್ತ್ರೀಜನ್ಮವನ್ನು ಪಡೆದನು? ಅವನು ಸ್ತ್ರೀಜನ್ಮವನ್ನು ಪಡೆಯುವಂತೆ ನೀನು ಏಕೆ ಮಾಡಿದೆ? ಆತನು ಸ್ತ್ರೀರೂಪವನ್ನು ಪಡೆಯಲು ಯಾವ ಪಾಪಕರ್ಮವು ಕಾರಣ? ಇದೆಲ್ಲವನ್ನೂ ನನಗೆ ಹೇಳು. ನನಗೆ ಅತಿ ಕುತೂಹಲವಾಗಿದೆ.
ಹರಿಯು ಭೂದೇವಿಯ ಮಾತನ್ನು ಕೇಳಿ ಹರ್ಷ ತೃಪ್ತಿಗಳಿಂದ ಕೂಡಿದ ಮನವುಳ್ಳವನಾಗಿ ಇಂಪಾದ ಮಾತುಗಳಿಂದ ಅವಳಿಗೆ ಹೇಳಿದನು. ದೇವಿ, ನಾನು ಹೇಳುವ ನಿಜವಾದ ಧರ್ಮಚರಿತೆಗಳನ್ನು ಕೇಳು. ಸುಂದರಿ, ವಿಶಾಲಾಕ್ಷಿ, ನನ್ನ ಮಾಯೆಯು ಮಿಂಚಿನಂತೆ ರೋಮಾಂಚನವುಂಟು ಮಾಡುವುದಾಗಿದೆ. ನನ್ನ ಮಾಯೆಯ ಸಂದರ್ಭದಿಂದ ಸೋಮಶರ್ಮನೆಂಬ ಋಷಿಯು ಕೃಶನಾದನು. ಉತ್ತಮ ಮಧ್ಯಮಾಧಮಗಳಾದ ಹಲವು ಗತಿಗಳನ್ನು ಪಡೆದನು. ಮತ್ತೆ ಬ್ರಾಹ್ಮಣತ್ವವನ್ನು ಪಡೆದನು. ನನ್ನ ಮಾಯೆಯ ಪ್ರೇರಣೆಯಿಂದಲೇ ಆ ಬ್ರಾಹ್ಮಣ ಮುಖ್ಯನು ಸ್ತ್ರೀಜನ್ಮವನ್ನು ಪಡೆದನೇ ಹೊರತು ಅದರಲ್ಲಿ ಅವನ ದುಷ್ಕರ್ಮವಾಗಲಿ ಅಪರಾಧವಾಗಲಿ ಏನೂ ಇಲ್ಲ. ಅವನು ನನ್ನ ಆರಾಧನೆಯಲ್ಲಿಯೇ ನಿರತನು, ನನ್ನ ಕರ್ಮಗಳಲ್ಲಿ ಆಸಕ್ತನು. ಭೂಮಿ, ಆತನು ನಿತ್ಯವೂ ನನ್ನ ಮನೋಹರವಾದ ಮೂರ್ತಿಯನ್ನು ಧ್ಯಾನಿಸುತ್ತಿದ್ದನು. ಸುಂದರಿ, ನನ್ನಲ್ಲೇ ನೆಲೆಸಿದ ಮನದಿಂದ ತಪಸ್ಸಿನಿಂದಲೂ ಕರ್ಮದಿಂದಲೂ ಭಕ್ತಿಯಿಂದಲೂ ಸ್ತುತನಾದ ನಾನು ಬಹುಕಾಲದ ಮೇಲೆ ಅವನಿಗೆ ಒಲಿದೆನು. ದೇವಿ, ಬಳಿಕ ಆತನಿಗೆ ಉತ್ತಮ ಸಂದರ್ಶನವನ್ನಿತ್ತು ವರದಿಂದ ಸಂತೋಷಪಡಿಸಿದೆನು. ಬ್ರಾಹ್ಮಣನೇ, ನಿನ್ನ ತಪದಿಂದ ತೃಪ್ತನಾಗಿದ್ದೇನೆ. ನಿನ್ನ ಮನದಲ್ಲಿರುವ ವರವನ್ನು ಬೇಡು, ನಿನಗೆ ಮಂಗಳವಾಗಲಿ. ರತ್ನಗಳನ್ನು, ಸುವರ್ಣವನ್ನು, ಹಸುಗಳನ್ನು, ನಿಷ್ಕಂಟಕವಾದ ರಾಜ್ಯವನ್ನು ಬಯಸುತ್ತೀಯೋ? ಅಥವಾ ಎಲ್ಲಿ ಸೌಖ್ಯವೂ ಸುವರ್ಣದ ದೊಡ್ಡ ಪಾತ್ರೆಗಳಲ್ಲಿ ಅಲಂಕೃತವಾದ ಧನ ರತ್ನಗಳ ಸಮೃದ್ಧಿಯೂ ಇದೆಯೋ? ಎಲ್ಲಿರುವ ಉತ್ತಮಾಂಗನೆಯರೆಲ್ಲರೂ ದಿವ್ಯರೂಪದ ಅಪ್ಸರಸಿಯರೋ ಆ ಸ್ವರ್ಗವನ್ನು ಬಯಸುತ್ತೀಯೋ? ಬ್ರಾಹ್ಮಣನೇ, ನಿನ್ನ ಮನಸ್ಸಿಗೆ ಬೇಕಾದ ವರವನ್ನು ಕೊಡುತ್ತೇನೆ ಎಂದೆನು. ನನ್ನ ಮಾತನ್ನು ಕೇಳಿ ಬಳಿಕ ಆ ಬ್ರಾಹ್ಮಣೋತ್ತಮನು ನನಗೆ ಭೂಮಿಯ ಮೇಲೆ ಅಡ್ಡಬಿದ್ದು ವಂದಿಸಿ ಹಿತವಾದ ಮಾತನಾಡಿದನು.
ದೇವ, ನೀನು ಕೋಪಿಸದಿದ್ದರೆ ನಾನು ವರವನ್ನು ಬೇಡುವೆನು. ದೇವ, ನನಗೆ ಕೊಡುವುದಾಗಿ ಅಕಸ್ಮಾತ್ತಾಗಿ ನೀನು ಯಾವುದನ್ನು ಹೇಳಿದೆಯೋ ಆ ಸುವರ್ಣವಾಗಲಿ, ಹಸುಗಳಾಗಲಿ, ಸ್ತ್ರೀಯರಾಗಲಿ, ರಾಜ್ಯವಾಗಲಿ, ಐಶ್ವರ್ಯವಾಗಲಿ, ಸ್ವರ್ಗವಾಗಲಿ, ಅಪ್ಸರ ಸ್ತ್ರೀಯರಾಗಲಿ ನನಗೆ ಮನೋಹರರಲ್ಲ. ಅಂತಹ ಸಾವಿರ ಸ್ವರ್ಗಗಳಲ್ಲಿ ಒಂದೂ ನನಗೆ ಇಷ್ಟವಿಲ್ಲ. ಮಾಧವ, ಯಾವುದರಿಂದ ನೀನು ವಿನೋದ ಪಡುವೆಯೋ ಆ ನಿನ್ನ ಮಾಯೆಯನ್ನು ತಿಳಿಯಲು ಇಚ್ಛಿಸುತ್ತೇನೆ. ಅವನ ಮಾತನ್ನು ಕೇಳಿದ ಮೇಲೆ ನಾನು, ವಿಪ್ರೇಂದ್ರನೇ, ಮಾಯೆಯಿಂದ ನಿನಗೇನು? ಆ ಕಾರ್ಯವನ್ನು ಪ್ರಶ್ನಿಸುತ್ತೀಯೇ? Vishnu ಮಾಯಾ ಮೋಹಿತರಾದ ದೇವತೆಗಳು ಅದನ್ನರಿಯರು ಎಂದು ಹೇಳಿದೆನು. ನನ್ನ ಮಾತನ್ನು ಕೇಳಿ ಆ ಬ್ರಾಹ್ಮಣೋತ್ತಮನು ಮಾಯೆಯಿಂದ ಪ್ರೇರಿತನಾಗಿ, ದೇವ, ನೀನು ನನ್ನ ಕರ್ಮದಿಂದಲೋ ತಪಸ್ಸಿನಿಂದಲೋ ಸಂತುಷ್ಟನಾಗಿದ್ದರೆ ಅನುಗ್ರಹದಿಂದ ನನಗೆ ಆ ವರವನ್ನೇ ದಯಪಾಲಿಸು ಎಂದು ಇನಿದಾದ ಮಾತನಾಡಿದನು. ಬಳಿಕ ನಾನು ತಪಸ್ವಿಯಾದ ಆ ಬ್ರಾಹ್ಮಣನಿಗೆ ಕುಬ್ಜಾಮ್ರಕ ಕ್ಷೇತ್ರಕ್ಕೆ ಹೋಗು, ಅಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಿ ಮಾಯೆಯನ್ನು ಪಡೆಯುವೆ ಎಂದು ಹೇಳಿದೆನು. ದೇವಿ, ನನ್ನ ಮಾತನ್ನು ಕೇಳಿ ನನ್ನ ಮಾಯೆಯನ್ನು ತಿಳಿಯಲು ಅಭಿಲಾಷೆಯುಳ್ಳ ಆ ಬ್ರಾಹ್ಮಣನು ನನಗೆ ಪ್ರದಕ್ಷಿಣೆ ಮಾಡಿ ಬಳಿಕ ಕುಬ್ಜಾಮ್ರಕಕ್ಕೆ ಹೋಗಿ ತನ್ನ ಕಮಂಡಲ ತ್ರಿದಂಡಗಳನ್ನು, ದ್ರವ್ಯಪಾತ್ರೆ ಅಥವಾ ಚೀಲವನ್ನು ಪ್ರಯತ್ನದಿಂದ ಸರಿಯಾದೆಡೆಯಲ್ಲಿಟ್ಟು ವಿಧಿಯಂತೆ ತೀರ್ಥವನ್ನಾರಾಧಿಸಿ ಬಳಿಕ ಶಾಸ್ತ್ರದಲ್ಲಿ ಹೇಳಿರುವಂತೆ ಗಂಗೆಯಲ್ಲಿ ಇಳಿದನು. ಬಳಿಕ ಗಂಗೆಯಲ್ಲಿ ಮುಳುಗಿ ಸರ್ವಾವಯವಗಳನ್ನು ಒದ್ದೆಯಾಗಿ ಮಾಡಿದ ಕೂಡಲೇ ಆತನು ಒಬ್ಬ ಬೇಡನ ಮನೆಯಲ್ಲಿ ಅವನ ಹೆಂಡತಿಯ ಗರ್ಭದಲ್ಲಿ ಸೇರಿದನು. ಅಲ್ಲಿ ಗರ್ಭಕ್ಲೇಶದಿಂದ ಪೀಡಿತನಾಗಿ ಮನಸ್ಸಿನಲ್ಲಿ ಹೀಗೆ ಯೋಚಿಸಿದನು: ಅಯ್ಯೋ ಕಷ್ಟ, ನಾನು ಯಾವ ದುಷ್ಕರ್ಮವನ್ನು ತಾನೇ ಮಾಡಿದೆನು? ನಾನು ಬೇಡಿತಿಯ ಈ ಗರ್ಭವೆಂಬ ನರಕಗಳಲ್ಲಿ ವಾಸ ಮಾಡುವೆನಲ್ಲ.
ಛೆ, ನನ್ನ ತಪಸ್ಸು, ಕರ್ಮವೂ ಫಲವೂ ಜೀವನವೂ ನಿಂದ್ಯವಾದುದು. ಏಕೆಂದರೆ ನಾನು ಕೊಳೆಯಿಂದಲೂ ಮುನ್ನೂರು ಎಲುಬುಗಳಿಂದಲೂ ಮಲಮೂತ್ರಗಳಿಂದಲೂ ತುಂಬಿ ಒಂಬತ್ತು ರಂಧ್ರಗಳುಳ್ಳದ್ದಾಗಿ ಮಾಂಸ ರಕ್ತಗಳ ಕೆಸರು, ಸಹಿಸಲಾಗದ ನಾತವು, ವಾತ ಪಿತ್ತ ಶ್ಲೇಷ್ಮಗಳೂ ಉಳ್ಳುದಾಗಿ ಬಹು ರೋಗ ದುಃಖಗಳಿಂದ ತುಂಬಿರುವ ಈ ಬೇಡಿತಿಯ ಬಸಿರಿನಲ್ಲಿ ತೊಂದರೆ ಪಡುತ್ತಿದ್ದೇನೆ. ನಾನು ಆ Vishnu ವಿನ ಮಾತಿನಿಂದ ದುಃಖಗಳನ್ನು ಅನುಭವಿಸುತ್ತೇನೇನೋ? ಆ Vishnu ವೆಲ್ಲಿ, ನಾನೆಲ್ಲಿ, ಗಂಗೆಯ ತೀರ್ಥಗಳೆಲ್ಲಿ? ಇರಲಿ, ಈ ಗರ್ಭ ಸಂಸಾರದಿಂದ ಹೊರಹೊರಟು ಆ ಕೆಲಸವನ್ನು ಮಾಡುವೆನು. ಹೀಗೆ ಯೋಚಿಸುವವನಾಗಿ ಬೇಗನೆ ಗರ್ಭದಿಂದ ಹೊರಗೆ ಬಂದನು. ಭೂಮಿಗೆ ಬಿದ್ದನೋ ಇಲ್ಲವೋ, ಅವನು ಗರ್ಭದಲ್ಲಿ ಮೊದಲು ಚಿಂತಿಸಿದುದೆಲ್ಲವೂ ಮರೆತು ಹೋಯಿತು. ಬೇಡನ ಮನೆಯಲ್ಲಿ ಹೆಣ್ಣಾಗಿ ಜನಿಸಿದನು. ಧನ ಧಾನ್ಯ ಸಮೃದ್ಧಿಯುಳ್ಳ ಬೇಡನ ಮನೆಯಲ್ಲಿ ಹೆಣ್ಣಾಗಿರುವ ಆ ಬ್ರಾಹ್ಮಣನು Vishnu ಮಾಯೆಯಿಂದ ವಿಮೋಹಿತನಾಗಿದ್ದುದರಿಂದ ತನ್ನ ಹಿಂದಿನ ವಿಚಾರವಾವುದನ್ನೂ ಸ್ವಲ್ಪವೂ ಅರಿಯಲಿಲ್ಲ. ಬಳಿಕ ಬಹುಕಾಲದ ಮೇಲೆ ಮದುವೆಯಾದ ಆ ಕೀರ್ತಿವಂತೆಯು ಮಾಯೆಯಿಂದ ಗಂಡು ಮಕ್ಕಳನ್ನು ಹೆಣ್ಣು ಮಕ್ಕಳನ್ನು ಪಡೆದಳು. ಆಕೆ ಭಕ್ಷ್ಯಾಭಕ್ಷ್ಯಗಳನ್ನೆಲ್ಲ ತಿನ್ನುವಳು, ಪೇಯಾಪೇಯಗಳೆಲ್ಲವನ್ನೂ ಕುಡಿಯುವಳು. ಬರಬರುತ್ತಾ ಯಾವಾಗಲೂ ಪ್ರಾಣಿಗಳನ್ನು ಕೊಲ್ಲುವಳು. ಮಾಯಾಜಾಲದಿಂದ ಮೋಹಿತಳಾದ ಆಕೆ ಮಾಡಬೇಕಾದುದು ಮಾಡಬಾರದುದನ್ನಾಗಲಿ, ಹೇಳಬಹುದಾದುದು ಹೇಳಬಾರದುದನ್ನಾಗಲಿ, ಹೋಗಬೇಕಾದ ಮತ್ತು ಹೋಗಬಾರದೆಡೆಗಳನ್ನಾಗಲಿ ಅರಿಯಳು. ಹಿಂದೆ ಬ್ರಾಹ್ಮಣನಾಗಿದ್ದ ಆ ಬೇಡಿತಿಯು ಅವಳಿಗೆ ಐವತ್ತು ವರ್ಷ ವಯಸ್ಸಾದಾಗ ಮಾಯೆಯಿಂದ ಪ್ರೇರಿತಳಾಗಿ ಕೊಡವನ್ನು ತೆಗೆದುಕೊಂಡು ಮಲದ ಬಟ್ಟೆಗಳನ್ನು ಒಗೆಯುವುದಕ್ಕಾಗಿ ಗಂಗೆಗೆ ಬಂದು ಬಟ್ಟೆಯನ್ನು ಕೊಡವನ್ನು ದಡದಲ್ಲಿಟ್ಟು ಸ್ನಾನ ಮಾಡುವುದಕ್ಕಾಗಿ ಗಂಗೆಯ ನೀರಲ್ಲಿ ನಿಂತುಕೊಂಡು ಬಿಸಿಲಿನಿಂದ ಬೆವತು ಬಳಲಿದ್ದುದರಿಂದ ತಲೆಗೂ ಸ್ನಾನ ಮಾಡಬೇಕೆಂದು ಗಂಗೆಯಲ್ಲಿ ಮುಳುಗಿದಳು.
ಮುಳುಗಿದೊಡನೆಯೇ ಆಕೆಯು ಅಲ್ಲಿ ಮತ್ತೆ ದಂಡ ಕಮಂಡಲಗಳನ್ನು ಧರಿಸುವ ಹಿಂದಿನ ಋಷಿಯಾದಳು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಇಪ್ಪತ್ತೈದನೆಯ ಅಧ್ಯಾಯದ ತೃತೀಯ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.